ಈಗ ಕೋಲಾರ ಅಲ್ವಾ ಸರ್ ನಿಮ್ಮದು ಎಲೆಕ್ಷನ್?
ಹೌದು ಸರ್, ಕೋಲಾರ ಅರವಿಕೊತ್ನೂರು ಎಸ್ ಗೋಪಾಲಕೃಷ್ಣ ಅಂತ, ಅರವಿಕೊತ್ನೂರು ಗ್ರಾಮ ಪಂಚಾಯತಿ ಸ್ಥಾಯಿ ಸಮಿತಿ ಅಧ್ಯಕ್ಷರು ಮಾತಾಡ್ತೀನಿ.
ತಮ್ಮ ಹೆಸರು ಸರ್? ಸರ್, ಹೇಗಿದೆ ಸರ್ ಈಗ MP election ಕೋಲಾರದಲ್ಲಿ?
ಸರ್, ಇವತ್ತಿನ ದೇಶದ ಪರಿಸ್ಥಿತಿ ಅರ್ಥ ಮಾಡ್ಕೊಂಡಾಗ ಕೋಲಾರ ಒಂದೇ ಅಂತ ನಾವು ಪರಿಗಣಿಸೋಂಗಿಲ್ಲ. ಇಡೀ ದೇಶದ ಆರ್ಥಿಕತೆ ಬಗ್ಗೆ, ಅಭಿವೃದ್ಧಿ ಬಗ್ಗೆ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿರೋಂಥ ವಿಚಾರ ಇವತ್ತು. ಏನು ಇವತ್ತು ನಮಗೆ ಸ್ವತಂತ್ರ ಬಂದು 75 ವರ್ಷಗಳಾದರೂ ಕೂಡ ಈ ದೇಶದ ಭವಿಷ್ಯ ಹೇಗಿದೆ ಅಂತ ಎಲ್ಲರ ಜನರ ಮಧ್ಯನೂ ಎಲ್ಲರ ಮನಸ್ಸಲ್ಲೂ ಕೂಡ ಕಾಡ್ತಾಯಿದೆ. ಅದೇ 10 ವರ್ಷದಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯ ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಮುಖ ಹುದ್ದೆಯಲ್ಲಿ ಅಲಂಕರಿಸಿ ಈ ದೇಶೋದ್ಧಾರಕ್ಕಾಗಿ ಎಲ್ಲವನ್ನು ಕೂಡ ಪಣ ತೊಟ್ಟು, ನನ್ನಿಂದ ಯಾರಿದ್ದಾರೆ ನನ್ನ ಸಂಬಂಧಿಕರು ಅಂತ ಹಿಂತಿರುಗಿ ನೋಡಿದಾಗ ಭಾರತ ದೇಶ ಇದೆ ನನ್ನ ಹಿಂದೆ ಅಂತ ಹೆಮ್ಮೆ ಪಡುವಂಥ ವ್ಯಕ್ತಿ. ಹಿಂದೆ ಬಂದಂಥ ಜವಾಹರ್ಲಾಲ್ ನೆಹರೂನಿಂದ ಹಿಡಿದು ಸನ್ಮಾನ್ಯ ನಮ್ಮ ಮಾನ್ಯ ದೇವೇಗೌಡರು, ಕರ್ನಾಟಕದ ಹೆಮ್ಮೆಯ ಪುತ್ರ ಸನ್ಮಾನ್ಯ ದೇವೇಗೌಡರು ಪ್ರಧಾನಿ ಆದವರೆಗೂ ನಾವು ಗಮನಿಸಿದ್ದೀವಿ. ಮನಮೋಹನ್ ಸಿಂಗ್ ಬಂದರು, ಒಬ್ಬ ಗೊಂಬೆಯಾಗಿ ನಿಂತಿದ್ದರು, ಅವ್ರ ಹಿಂದ್ಗಡೆ ಯಾರೋ ಸರ್ಕಾರ ಮಾಡ್ತಿದ್ರು ಅಂತ ಜನವಾಡಿಕೆ. ಇವತ್ತು ದೇಶ ವಿದೇಶಗಳಲ್ಲಿ ಇಡೀ ಪ್ರಪಂಚದಲ್ಲಿ ಆರ್ಥಿಕತೆಯ ಬಗ್ಗೆ ಅಸ್ತಿತ್ವನ, ಭಾರತ ದೇಶದ ಅಸ್ತಿತ್ವನ ಎತ್ತಿಡಿದಂಥ ವ್ಯಕ್ತಿ, ಏಕೈಕ ವ್ಯಕ್ತಿ ಅಂದರೆ ನರೇಂದ್ರ ಮೋದಿ. ಉದಾಹರಣೆ ಏನಂದರೆ, ನಮ್ಮ ದೇಶನ ವಿಶ್ವಸಂಸ್ಥೆಯಲ್ಲಿ ಬೆಗ್ಗರ್ ಕಾಲೋನಿ ಅಂತ ಕರೀತಿದ್ರು ಹಿಂದೆ. ಇದು ನಾವೇನು ತಜ್ಞರಲ್ಲ, ಭಾರತ ದೇಶದ ತಜ್ಞರಲ್ಲ, ಅನೇಕ ತಜ್ಞರು ಹಿರಿಯರು ಹೇಳಿದಂಥ ಮಾತು ಕೂಡ ನಾವು ಆಲಿಸಿದಂಥ ಮಾತು, ಪತ್ರಿಕೆ ಮಾಧ್ಯಮಗಳಲ್ಲಿ ಬಂದಂಥ ಮಾತು. ಅದನ್ನೆಲ್ಲ ಅಳಿಸಿ ಇವತ್ತು ವಿಶ್ವಸಂಸ್ಥೆಯಲ್ಲಿ ಭಾರತ ದೇಶ ಎಲ್ಲಿದೆ, ಭಾರತ ದೇಶದ ಪ್ರಗತಿ ಹೆಂಗಿದೆ, ಭಾರತ ದೇಶದ ವೈಖರಿ ಹೆಂಗಿದೆ ಅಂತ ತೋರಿಸ್ಕೊಟ್ಟಂಥ ಏಕೈಕ ಪ್ರಧಾನಿ ಅಂದರೆ 75 ವರ್ಷಗಳಲ್ಲಿ ಏಕೈಕ ಪ್ರಧಾನಿ ಅಂದರೆ ನಮ್ಮ ನೆಚ್ಚಿನ ನಾಯಕ ನರೇಂದ್ರ ಮೋದಿಜಿಯವರು. ಅವರ ನೇತೃತ್ವದಲ್ಲಿ ಇವತ್ತು ಕರ್ನಾಟಕದ ಪರಿಸ್ಥಿತಿ JDS BJP ಹೊಂದಾಣಿಕೆಯಲ್ಲಿ ಸರ್ಕಾರ ಮಾಡ್ತೀವಿ, ನಾವು ಏನು ಎಲೆಕ್ಷನ್ ಮಾಡಿ ಚುನಾವಣೆ ಮಾಡ್ತೀವಿ ಅಂತ ಹೇಳಿದ್ರು. ನಮಗೆ JDS ಮುಖ್ಯ ಅಲ್ಲ, BJP ಮುಖ್ಯ ಅಲ್ಲ, ನರೇಂದ್ರ ಮತ್ತೊಮ್ಮೆ ಭಾರತ ದೇಶನ ಆಳ್ವಿಕೆ ಮಾಡಿ ಈ ಭಾರತ ದೇಶದ ಧ್ವಜವನ್ನು ವಿಶ್ವಸಂಸ್ಥೆಯಲ್ಲಿ ಆರಿಸಲಿ ಅಂತ ಹಾರೈಸ್ತಾ ನಮ್ಮೆಲ್ಲರ ಒಮ್ಮತದಿಂದ ನರೇಂದ್ರ ಮೋದಿಗೆ ಜೈ ಅಂತ ಅವ್ರ ಅಡಿಯಲ್ಲಿ ಅವ್ರ ನೆರಳಲ್ಲಿ ನಾವೆಲ್ಲರೂ ಬದುಕ್ತಾ ಇದ್ದೀವಿ ಭಾರತ ದೇಶದ ಪ್ರಜೆಗಳು ಅಂತ ಭಾವಿಸ್ತಾ ಇವತ್ತು ಅವ್ರನ್ನ ನಮಿಸ್ತಾ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಸರ್.
ಸರ್, ಈಗ ಭದ್ರತೆಯಲ್ಲಿ ಕಳೆದ 70 ವರ್ಷದಲ್ಲಿ ಕಾಂಗ್ರೆಸ್ ಅವರಿದ್ದರು, ಮೋದಿಯವರು 10 ವರ್ಷ ಆಡಳಿತ ಮಾಡಿದ್ರು.
ಹ್ಞೂ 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 ಹಾಂ
ರಕ್ಷಣಾ ವ್ಯವಸ್ಥೆಯಲ್ಲಿ ಏನಾದರೂ ಬದಲಾವಣೆ ಆಗಿದೆ ಸರ್?
ಸರ್, ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಬೇಕಂದ್ರೆ ನಾನು ಒಂದು ಪುಟ್ಟ ಗ್ರಾಮದಲ್ಲಿ ಬೆಳೆದಂಥ ವ್ಯಕ್ತಿ. ನನ್ನ ಗ್ರಾಮದವರಾದಂಥ 3 ಜನ ಸೈನಿಕ ಸೇನೆಯಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿಗಳು ಹೇಳಿದ ಒಂದು ಅನುಭವ. ಯಾಕಂದರೆ ನಾನು ಅಲ್ಲಿ ಹೋಗಿಲ್ಲ, ಮಾಡಿಲ್ಲ. ಅವರು ರಜಕ್ಕಂತ ಒಂದು 3 ತಿಂಗಳು 4 ತಿಂಗಳು ಬಂದು ನಮ್ಮ ಜೊತೆಗೆ ಹಂಚ್ಕೊಂಡಾಗ ಅವ್ರಿಗೆ ಅಲ್ಲಿದ್ದಂಥ ಪರಿಸ್ಥಿತಿನ ಹೇಳಿದಾಗ ನಮ್ಮ ಕಣ್ಣಲ್ಲಿ ರಕ್ತದ ಬದಲು ಕಣ್ಣೀರು ಬದಲು ರಕ್ತ ಕೂಡ ಸುರಿಸೋಂಥ ನೋವಾಗಿದೆ ನಮಗೆ. ಇವತ್ತು ಈ ಒಂದು 10 ವರ್ಷ, 10 ವರ್ಷ ಅಂದರೆ 6 ವರ್ಷ, 6 ವರ್ಷ ಹಿಂದಿಂದ ಇವತ್ತು ಕೂಡ ರಜದಲ್ಲಿ ಬಂದಿದ್ದಾರೆ. ನಮ್ಮ ಯೋಧರು ಕೂಡ ನಮ್ಮ ಒಟ್ಟಿಗಿದ್ದಾರೆ, ನಮ್ಮ ಊರಲ್ಲಿ ವಾಸ್ತವ್ರೆ. ಅವ್ರು ಹೇಳೋಂಥ ಪರಿಸ್ಥಿತಿ ನೋಡಿದ್ರೆ ನಮಗೆ ಹೆಮ್ಮೆ ಆಗುತ್ತೆ ಸರ್. ಅವ್ರಿಗೆ ಹಾಕ್ಕೊಳ್ಳೋಕ್ಕೆ ಒಂದು ಶೂ ಇರಲಿಲ್ಲಂತೆ, ಬುಲೆಟ್ ಜಾಕೆಟ್ ಇರಲಿಲ್ಲಂತೆ. ಒಂದು ಬುಲೆಟ್ ಫೈರ್ ಮಾಡಬೇಕಂದ್ರೆ ಅವ್ರ ಕಡೆಯಿಂದ ಕಮಾಂಡೆಂಟಿಂದ ಒಂದು ಪರ್ಮಿಷನ್ ಬರಬೇಕಿತ್ತಂತೆ. ಎದುರಾಳಿಗಳು ಎಷ್ಟೇ ಸುಟ್ಟರು ಕೂಡ ಸುಮ್ಮನೆ ತಲೆ ಬಗ್ಗಿಸಿ ನಿಂದಂಥ ವ್ಯವಸ್ಥೆ ಇತ್ತು. ಇವತ್ತು ಹಂಗಿಲ್ಲ. ಇವತ್ತು ನಮ್ಮ ದೇಶದ ವ್ಯವಸ್ಥೆ ಯಾವ ಮಟ್ಟಕ್ಕಿದೆ ಅಂದರೆ ಧೈರ್ಯವಾಗಿ ಎದುರಾಳಿ ಎದುರಿಸುವಷ್ಟು ಶಕ್ತಿ ಮೋದಿಯವರು ನಮಗೆ ನೇರವಾಗಿ ಕೊಟ್ಟಿದ್ದಾರೆ. ಈ ಸೇನೆಗೆ ಸೇರೋಕ್ಕೆ ನಾವು ಭಾಳಷ್ಟು ಹುಮ್ಮಸ್ಸಿಂದಿದ್ದೀವಿ. ನಿಮ್ಮ ಮಕ್ಕಳು ಮೊಮ್ಮಕ್ಕಳನ್ನ ಸೇನೆಗೆ ಸೇರಿಸಿ ಉತ್ತಮ ಸೇವೆ ಸಲ್ಲಿಸಲಿ, ಭಾರತ ದೇಶ ಸುಭದ್ರತೆಯಿಂದ ಇರಲಿ, ಮತ್ತಷ್ಟು ಕಾಲ ನಾವು ಭಾರತ ದೇಶದಲ್ಲಿ ನಮ್ಮ ಮಕ್ಕಳು ಮೊಮ್ಮಕ್ಕಳು ಪರ್ಯಂತ ಬದುಕಲಿ ಅಂತ ಹಾರೈಸೋಣ. ದಯವಿಟ್ಟು ಮೋದಿಯವರಿಗೆ ಒಂದು ಜೈ ಅಂತೇಳಿ ಅಂತ ಹೇಳ್ತಾರೆ. ಎಷ್ಟು ಖುಷಿ ಪಡ್ತೀವಿ ಅಂದರೆ ಇವತ್ತು ಏನೇನೋ ಅನುದಾನಗಳು ಏನೇನೋ ಬಂದಿದೆ, ಅವೆಲ್ಲಕ್ಕಿಂತ ಹೆಚ್ಚಿನ ಖುಷಿ ಒಟ್ಟಾರೆ ನಮ್ಮನ್ನು ನಾವು ನಿದ್ರಿಸ್ಬೇಕಾದ್ರೆ ಸಮೃದ್ಧಿಯಾಗಿ ನೆಮ್ಮದಿ ನಿಂದಿರ್ಬೇಕಾದ್ರೆ ನಾವು ಸುಭದ್ರ ಅಂದಿದ್ವಿ, ನಮ್ಮನ್ನು ಕಾಯೋ ಯೋಧರು ಬೇರೆ ಇದ್ದಾರೆ, ನಾವು ಸುಭದ್ರವಾಗಿದ್ದೀವಿ ಅಂತ ಆಲೋಚನೆ ಮಾಡದೆ ನಿದ್ದೆ ಮಾಡೋಂಥ ಶಕ್ತಿ ತುಂಬಿದಂಥ ಮೋದಿಗೆ ನಾನು ಶರಣ ಶರಣಾರ್ಥಿಗಳನ್ನ ಅರ್ಪಿಸ್ತಾ, ನಾನು ಸಣ್ಣ ಒಂದು ಅಧಿಕಾರದ ವ್ಯಾಪ್ತಿಯಲ್ಲಿದ್ದೇನೆ. ಎಲ್ಲರೂ ಕೂಡ ರಾಜಕೀಯವಾಗಿ ಯಾರೇ ಆಗಿರಲಿ, ರಾಜಕೀಯವಾಗಿ ಇದ್ದರೆ ರಾಜಕೀಯ ಕ್ಷೇತ್ರದಲ್ಲಿ ಏನೆಲ್ಲ ಇದೆ, ಏನೆಲ್ಲ ಮಾಡ್ಬೋದು ಈ ದೇಶಕ್ಕಾಗಿ, ನನ್ನ ಪುಟ್ಟ ಗ್ರಾಮಕ್ಕೆ ನಾನೆಲ್ಲ ಮಾಡ್ಬೋದು, ದೇಶಕ್ಕೆ ಪ್ರಧಾನಿ ಅವರು, ದೇಶಕ್ಕೆ ಈ ಪುಟ್ಟ ಗ್ರಾಮಕ್ಕೆ ನಾನು ಪ್ರಧಾನಿ, ಈ ಪುಟ್ಟ ಗ್ರಾಮದ ಸಮಗ್ರತೆ, ಸಮೃದ್ಧಿ, ಸುರಕ್ಷತೆ, ಭದ್ರತೆ ಕೂಡ ನಂದು ಅಂತ ಎಲ್ಲರೂ ಕೂಡ ಶ್ರಮಿಸಿದರೆ ಈ ಭಾರತ ದೇಶ ಒಂದೊಂದು ಕಾಲದಲ್ಲಿ ವಿಶ್ವದಲ್ಲಿ ಮಾದರಿ ದೇಶ ಆಗೋದ್ರಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ದಯವಿಟ್ಟು ಎಲ್ಲರೂ ಕೂಡ ಸಣ್ಣ ಹುದ್ದೆ ಆಗಿರ್ಬೋದು, ನಾನು ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯನಾಗಿ, ಸ್ಥಾಯಿ ಸಮಿತಿ ಅಧ್ಯಕ್ಷನಾಗಿ ಒಂದು 20-30 20 ಜನ ಸದಸ್ಯರು ಒಳಗೊಂಡು 13 ಗ್ರಾಮಗಳಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಏನೆಲ್ಲ ಆಗುತ್ತೆ, ನಾವು ಏನೆಲ್ಲ ಭದ್ರತೆ ಕೊಡ್ಬೋದು, ನಾವು ಎಷ್ಟು ಮಟ್ಟಿಗೆ ನಡ್ಕೊಂಬೋದು ಅನ್ನೋದು ರಾಜಕೀಯ ಕ್ಷೇತ್ರದಲ್ಲಿ ಅರಿತು ಆ ರಾಜಕೀಯ ಕ್ಷೇತ್ರಕ್ಕೆ ಹೋಗಿ ಈಗೋಗೆ ಈ ಊರಲ್ಲಿ ನಾನು ದೊಡ್ಡವನು, ಮತ್ತೊಬ್ಬನ್ಯಾರು ಬರಬಾರ್ದು. ಒಳ್ಳೆ ಜ್ಞಾನವಂತಿಗೆ ವಿದ್ಯಾವಂತಿಗೆ ಅವಕಾಶ ಮಾಡಿಕೊಡಿ, ಈ ದೇಶದ ಸುಭದ್ರತೆಗೆ ಅವಕಾಶ ಮಾಡಿಕೊಡಿ. ನಾವೆಲ್ಲ ಶ್ರಮಿಸಿದಾಗ ಅವರಿಗೆ ಒಂದು ಜೋಡಣೆ ಆಗುತ್ತೆ. ಎಲ್ಲರ ಕೈ ಜೋಡಿಸಿದಾಗ ಬಲಿಷ್ಠವಾದ ಒಂದು ಭಾರತ ದೇಶ ಕಟ್ಟೋಕ್ಕೆ ನಾವು ಸಾಧ್ಯ ಅಂತ ಹೇಳ್ತಾ ಒಂದುಗಳೊಂದಿಗೆ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್. Thank you sir.
ನಾವು ಕ್ವಶನ್ ಹೇಳಿ.
ಸರ್, ಪ್ರಧಾನಿಯವರು ಮೋದಿನೇ ಆಗ್ತಾರೆ ಈ ಸರಿ. 2.5 ವರ್ಷ ಇರ್ತಾರೆ. ನನ್ನ ಎಕ್ಸ್ಪೀರಿಯೆನ್ಸು, ನನ್ನ ಇದು 2.5 ವರ್ಷ ಅಧಿಕಾರದಲ್ಲಿ ಇರ್ತಾರೆ. 2.5 ವರ್ಷ ಆದಮೇಲೆ ಮಿಲ್ಟ್ರಿಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟು ಹೊರಟೋತಾರೆ. ಇದು ವಾಸ್ತವಾಂಶ, ಸತ್ಯ ಸತ್ಯ ಸತ್ಯ. ಬೇಕಿದ್ರೆ ನಾನೆಲ್ಲ ಹೊರಟೋಗಿರ್ತೀನಿ, ನಾವಿರ್ಬೋದು, ಇಲ್ಲದೆ ನೀವಿರ್ಬೋದು. ಕರೆಕ್ಟ್ ಇಂಥವರು ಹೇಳಿದರು ಅನ್ನೋ ಮಾಹಿತಿ ನಿಮಗೂ ಬರುತ್ತೆ ನೋಡಿರಿ ಇದು. ಯಾಕಂದರೆ ಆತನ ಮಾಡ್ಕೊಂಡಿರೋ ವ್ಯವಹಾರಗಳು ಬೇರೆಯವರು ಬಂದರೆ ಎತ್ತಿ ಬೀಚಾಕ್ತಾರೆ ಈಚಕ್ಕ. ಏನು ಸರ್, ಅದಕ್ಕೇನು ಮಾಡ್ತಾರೆ, ಕರೆಕ್ಟಾಗಿ ಮಿಲ್ಟ್ರಿಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟು ಹೊರಟೋಗ್ತಾರೆ. ಇದು ವಾಸ್ತವಾಂಶ ಸರ್, ಇಂಡಿಯಾ ದೇಶದ ಇದು ಗ್ಯಾರಂಟಿ ಮಾತು.
ಹೊಸ ನ್ಯೂಸ್ ಹೇಳಿದ್ದಾರೆ.
ನಿಜವಾಗ್ಲೂ ಈಗ ನೀವು ಪ್ರಶ್ನವರು, ಇದು ಸುಳ್ಳು ಹೇಳ್ತಿಲ್ಲ ನಾನು.
ನಿಜ ಸರ್ ಇದು. ಸರ್, ಈಗ 14 ಪ್ರಧಾನಮಂತ್ರಿಗಳು ಬಂದಿದ್ದಾರೆ.
ಇದು ಬೇಕಿದ್ರೆ 2.5 ವರ್ಷ ಅದನ್ನ ಪ್ರಧಾನಿ ಆದಮೇಲೆ ಮತ್ತೆ ಅದನ್ನ ಹ್ಯಾಂಡ್ ಓವರ್ ಮಿಲ್ಟ್ರಿಗೆ ಕೊಟ್ಟೋಗ್ಲಿಲ್ಲ ಅಂದರೆ ನೀವು ಎಲ್ಲಿದ್ದರೂ ಗ್ಯಾಪ್ಸ್ಕೊಳ್ಳಿ, ನಾನು ಎಲ್ಲಿದ್ದರೂ ಗ್ಯಾಪ್ಸ್ಕೊಂತೀನಿ.
ಏನು ಸರ್, ಇದುವರೆಗೂ ಬಂದಂಥ ಪ್ರಧಾನಮಂತ್ರಿಗಳು ಎಷ್ಟು ಲಕ್ಷ ಸಾಲ ಮಾಡಿದ್ದಾರೆ, ಇವರೊಬ್ಬರು ಎಷ್ಟು ಮಾಡಿದ್ದಾರೆ ಸರ್?
ಇವತ್ತು ಯಾರೂ ಮಾಡಿಲ್ಲ ಸರ್, ಯಾರು ಇದುವರೆಗೂ ಯೋಚನೆ ಮಾಡಿ ಸರ್ ನೀವೇ. 14 ಪ್ರಧಾನ 14 15 ಪ್ರಧಾನಮಂತ್ರಿಗಳು ಬಂದರು, 58 ಲಕ್ಷ ಕೋಟಿ.
ಇವ್ರೊಂದು ಸಾರಿ ಇಳೀಲಿ, ಇವ್ರು ಏನೇನು ಮಾಡಿದ್ದಾರೆ, ಏನೇನು ಖರ್ಚು ಮಾಡಿದ್ದಾರೆ ಎಲ್ಲ ನ್ಯೂಸಲ್ಲಿ ಬರುತ್ತೆ.
ಏಪೋ ಒಬ್ಬನೇ 157 ಲಕ್ಷ ಕೋಟಿ ಸಾಲ ಮಾಡಿದ್ದಾನೆ. ಏನಾಯಿತು ಸರ್ ದುಡ್ಡದು?
ಇವರೊಂದು
ಬರೀ ಮೈಸೂರು ಬೆಂಗಳೂರು ಹೈವೇ ಒಂದೇ ಅಲ್ಲ ಸರ್ ನಾವು ಕೇಳೋದು. ಈಗ ಈ ದುಡ್ಡೇನಾಯಿತು ಸರ್ ನೀವೇ ಹೇಳಿ ಸರ್. ಸಾಮಾನ್ಯ ಜನಕ್ಕೆ ಕೇಳೋ ಕ್ವಶನ್ ಇದೆ ತಾನೇ.
ಹ್ಞೂ
ಇದ್ರೆ ಅಲ್ಲಿ ಯಾವತ್ತು ಜಂತರ್ ಮಂತಲ್ಲೇ ಸಿದ್ದರಾಮಣ್ಣವ್ರ ಲೆಕ್ಕ ಲೆಕ್ಕ ಪೈಸೆ ಕೊಟ್ಟರು, ನೀವು ಯಾವ ಹಳ್ಳಿಗೆ ಹೋದ್ರೆ ಇದೇ ಕ್ವಶನ್ ನಿಮ್ಮನ್ನು ಕೇಳ್ತಾರೆ ಬೇಕಿದ್ರೆ. ಸಣ್ಣ ಹುಡುಗ ಕೂಡ ಕೇಳ್ತಾರೆ. ಯಾಕಂದರೆ ಮಾಧ್ಯಮ ಅಷ್ಟು ಫಾಸ್ಟ್ ಇದೆ ಸರ್. ಅದರಿಂದ ಚೆನ್ನಾಗಿ ಉಪಯೋಗ ಆಗಿದೆ. ಅವತ್ತು ಅಲ್ಲಿ ಹೋಗಿ ಅವರು ಕರೆಕ್ಟಾಗಿ ಪೈಸಾ ಪೈಸಾ ಕೊಟ್ಟಿರೋದು, ಅದು ಉದ್ದೇಶ ಒಳ್ಳೆಯದಾಗಿದೆ, ಜನಕ್ಕೆ ಗೊತ್ತಾಗಿದೆ. ಇದು ಮುಂದಿನ ತೀರ್ಮಾನ ಜನ ತೀರ್ಮಾನ ಕೊಡ್ತಾರೆ ಇದು ಸರ್.
ಸರ್, ತಮ್ಮೂರು?
ಸರ್, ನಮ್ಮೂರು ಕೋಲಾರ ತಾಲೂಕು ಅರಬಿಕುದ್ನೂರು ಗ್ರಾಮ ಪಂಚಾಯತಿ, ಚಿಕ್ಕೈರು ಕ್ಷೇತ್ರ ಗ್ರಾಮ ಪಂಚಾಯತಿ ಸದಸ್ಯರು ಸರ್ ನಾವು, ಚಿಕ್ಕಚನ್ನಪ್ಪ ಅಂತ.
ತಮ್ಮ ಹೆಸರು ಸರ್? ಸರ್, ಅಲ್ಲಿ ಕೋಲಾರದಲ್ಲಿ ಹೇಗಿದೆ ಸರ್ ಈಗ ವಾತಾವರಣ ಲೋಕಸಭೆ ಎಲೆಕ್ಷನ್ಗೆ?
BJP ಅಂತೆ, ಮೋದಿ ಅಂತೆ, ಏನ್ ಪರವಾಗಿಲ್ಲ, ಅದನ್ನೇ ಡೈರೆಕ್ಟ್ ಕೊಡ್ಬೇಕಾಗಿರೋದು.
Lokasabha election ಈ ಸರಿ ಕಾಂಗ್ರೆಸ್ ಬರುತ್ತೆ ಸರ್. ಯಾಕಂದರೆ ಈಗ ಹೋದ ಸರಿ ಮುನ್ಸ್ವಾಮಿ ಅಂತ KH ಮುನಿಯಪ್ಪನ ಮೇಲೆ ಕೋಪ ಇಟ್ಕೊಂಡು ಎಲ್ಲ ಕಾಂಗ್ರೆಸ್ನವರು ವೋಟ್ ಮಾಡಿದ್ದು.
ಯಾರು
ಹ್ಞೂ
ನಮ್ಮ ಊರಾಗೆ ನಾವೇ ರಾಜರು, ನಮ್ಮೂರಾಗ ನಾವು ದೇವಸ್ಥಾನ ಕಟ್ಟಲ್ಲ,
ಆಯಪ್ಪ ಬಂದು ಏನು ಮಾಡೋದು ಈಗ ಒಂದು ಎಲ್ಲಾದ್ರೂ ಹೈಮಾಸ್ ಲೈಟ್ ಹಾಕಿದರೆ ಆ
ಹ್ಞೂ
ಶ್ರೀರಾಮ್ ನಾವೊಂದು ಆಂಜನೇಯನ ಪೂಜೆ ಮಾಡಲ್ಲ, ಅದರಲ್ಲಿ ಏನೈತೆ ದೊಡ್ಡದು?
ಫ್ಯಾಕ್ಟ್ರಿಯಿಂದನೇ ಅವರೇ ಕಾಂಟ್ರಾಕ್ಟ್ ತಗೊಂಬಿಡ್ತಾರೆ. ಯಾವ್ಯಾವ ಹಳ್ಳಿಯಲ್ಲಿ ಹೈಮಾಸ್ ಲೈಟ್ ಹಾಕ್ಬೇಕು ಅಂತ ಅವರೇ ಬಂದು ಫಿಟ್ ಮಾಡ್ಕೊಂಡು ಹೊರಟ್ಬಿಡೋದು. ಲೋಕಲಾಗಿ ಯಾರಿಗೂ ಆ ಕೆಲಸ ಕೊಡೋದು.
ಹ್ಞೂ
ಮತ್ತು KH Muniyappa ಅವರು ಇದ್ದ ಲೋಕಸಭೆ ಸದಸ್ಯರಾಗಿದ್ದಾಗ ಪ್ರತಿ ಹಳ್ಳಿಯಲ್ಲೂ ಒಂದು ಸಮುದಾಯ ಭವನ, ಒಂದು ಬಸ್ ಶೆಲ್ಟ್ರು, ಒಂದು ಸ್ಕೂಲು, ಒಂದು ರಸ್ತೆ ಅನ್ನೋದು ಮಾಡಿ ತೋರಿಸಿದ್ರು. ಈ ಅಪ್ಪ 5 ವರ್ಷದಲ್ಲಿ ಯಾವ ಸ್ಕೂಲಲ್ಲೂ ಯಾವ ಹಳ್ಳಿಯಲ್ಲೂ ಒಂದು ರೋಡ್ ಮಾಡಿರೋದು ನಾವು ನೋಡಿಲ್ಲ. SC ST amount ಏನಿದೆ ಅದು PWDಯಲ್ಲಿ ಬಂದುಬಿಟ್ಟು ಒಂದು ರಸ್ತೆ ಹಾಕಿದ್ದೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಹೊರಟೋಗೋದು. ಅವ್ರದ್ದು ಉದ್ದೇಶ ಏನಿದೆ ಅಂದರೆ ಬರೀ ಅವರು ಸಿದ್ದರಾಮಯ್ಯನವ್ರನ್ನ ಬೈಯೋದು ಒಂದೇ ಇರೋದು ನಮ್ಮ ಕೋಲಾರ ಜಿಲ್ಲೆನೇ.
ಬೇರೆ ಏನೂ ಮಾತಾಡಲ್ಲ. ಕಾಂಗ್ರೆಸ್ನವ್ರು ಏನು ಮಾಡ್ಯಾರೆ, ಕಾಂಗ್ರೆಸ್ನವ್ರು ಏನು ಮಾಡ್ಯಾರ ಅನ್ನೋದನ್ನು ಬಿಟ್ಟರೆ ಬೇರೆ ಏನು ಮುನ್ಸ್ವಾಮಿಯವರು ಮಾಡಿಲ್ಲ, ಮಾಡೋದಿಲ್ಲ. ಅದಕ್ಕೆ ಈ ಸರಿ ಎಲ್ಲ ತೀರ್ಮಾನ ಏನು ತಗೊಂಡ್ರೆ ಕಾಂಗ್ರೆಸ್ಸಿಂದ ಒಳ್ಳೆ ಇದು ಹಾಕೊಂಡು ಅವ್ರು ಇವಾಗ ಏನು ಮಾಡಿದಾರೆ, BJP-JDS ಗಠಬಂಧನ ಮಾಡ್ಕೊಂಡು ನಾವೇನೋ ಕ್ಯಾಂಡಿಡೇಟ್ ಮಾಡಬೇಕಂತ ಹೊರಟಿದ್ದಾರೆ. ಅದು ಸಾಧ್ಯನೂ ಆಗಲ್ಲ. ಇನ್ನೂ ಒಂದೇನಪ್ಪ ಅಂದರೆ, ಈ BJP ಸರ್ಕಾರದಲ್ಲಿ ನೀವು ಗೊತ್ತಿದೆ, ನಮಗೂ ಗೊತ್ತಿದೆ, ಕಾಂಗ್ರೆಸ್ ಸರ್ಕಾರ ಇದ್ದಾಗ 76 ಸರ್ಕಾರಿ ಸ್ವಾಮ್ಯ ಒಳಪಟ್ಟಂಥ ಕಾರ್ಖಾನೆಗಳು ಇವೆಲ್ಲ ಇತ್ತು. ಇವತ್ತೆಷ್ಟಿದೆ ಸರ್? BJP ಸರ್ಕಾರದಲ್ಲಿ ಬಂದಮೇಲೆ ಒಂದೂ ಇಲ್ಲ. ರೈಲ್ವೆ ಸ್ಟೇಷನ್ಗೆ ಪ್ರೈವೇಟ್ ಆಯಿತು, ಏರೋಪ್ಲೇನು ಇದಾಯ್ತು, ಅದು ಪ್ರೈವೇಟ್ ಆಯಿತು, ಎಲ್ಲ ಪ್ರೈವೇಟು ಪ್ರೈವೇಟ್ ಅಂತ ಮಾಡ್ಕೊಂಡೋದ್ರೆ ಸರ್ಕಾರ ಯಾಕೆ ಬೇಕು? ಸರ್ಕಾರ ನೀವು ಸಾಧನೆ ಮಾಡೋದಾದ್ರೇನು? ಈಗ ಬೆಮೆಲ್ ಕೋಲಾರಲ್ಲಿದೆ KGF ಹತ್ರ, ಅದಕ್ಕೆ ಕೈ ಹಾಕಿದರು, ಅದು ಸ್ಟ್ರೈಕ್ ಮಾಡಿದ್ಮೇಲೆ ಅದು ಪೆಂಡಿಂಗ್ ಬಿಟ್ಬಿಟ್ರು. ಅದನ್ನು ಪ್ರೈವೇಟ್ ಕೊಟ್ಮೇಲೆ ಸರ್ಕಾರ ಅನ್ನೋದು ನೀವು ಯಾಕೆ ಬೇಕಿತ್ತು ಸರ್? ಪ್ರೈವೇಟೇ ಮಾಡ್ಕೊಂಡು ಹೋಗ್ಬೋದಿತ್ತಲ್ಲ. ಈಗ ಇನ್ನೊಂದು ಏನಂದರೆ, ಇದಕ್ಕೆ ತಾಲೂಕು ಆಫೀಸು ಅದು ಇದನ್ನೆಲ್ಲ ಪ್ರೈವೇಟ್ ಮಾಡಬೇಕಂತ ಹೊರಟಿದ್ದಾರೆ. ಅದನ್ನು ಮಾಡೋಕೆ ಹೋದಾಗ ಜನ ದಂಗೆ ಹೇಳ್ತಾರೆ. ಇಂಪಾರ್ಟೆಂಟ್ ದಾಖಲೆಗಳೇ ಹೋದ್ಮೇಲೆ ಇನ್ನೇನು ಮಾಡೋಕ್ಕಾಗ್ತದೆ? ಇವೆಲ್ಲ ಯೋಚನೆ ಮಾಡಿ ನಮ್ಮ ಕೋಲಾರದಲ್ಲಿ ಕಾಂಗ್ರೆಸ್ ವೋಟ್ ಮಾಡ್ತಾರಂತ ನಾನು ಹೇಳ್ತೇನೆ ಸರ್.
ಮೋದಿ ಅಲೆ ಏನು ಎಫೆಕ್ಟ್ ಮಾಡಲ್ಲ ಅಂತೀರ ಸರ್?
ಮೋದಿ ಎಲ್ಲ ಏನಿಲ್ಲ ಸರ್, ಇತ್ತು ಸರ್ 10 ವರ್ಷವರೆಗಿತ್ತು. ಈಗೇನು ಮಾಡಲಿ, ಯಾವತ್ತು ಸಿದ್ದರಾಮಯ್ಯನವರು ಜಂತರ್ ಮಂತರಲ್ಲಿ ಹೋಗಿ ಕೂತ್ಕೊಂಡು ಪ್ರತಿಯೊಂದು ಲೆಕ್ಕ ಕೊಟ್ಟರು ಜನಕ್ಕೆ ಅದು ಇವತ್ತು ಎಷ್ಟು ಜನ ಎದ್ದೇಳಿದ್ದಾರೆ ದಂಗೆ ಅಂತ ನಿಮಗೂ ಗೊತ್ತಿದೆ. ಈಗ ಸಾಮಾನ್ಯ ಜನನೂ ಮಾತಾಡೋದಾಗ್ಬಿಟ್ಟಿದೆ. ಈಗ ಅವ್ರು ಮಾತಾಡ್ಬೋದು, ಇಷ್ಟು ದುಡ್ಡು ಕೊಟ್ಟಿದ್ದೀನಿ ಅಷ್ಟು ದುಡ್ಡು ಕೊಟ್ಟಿದ್ದೀನಿ ಅಂತ, ಬಟ್ ಅವ್ರ ಲೆಕ್ಕಾಚಾರ ಪ್ರತಿ ಪೈಸಾ ಪೈಸಾ ಲೆಕ್ಕ ಕೊಟ್ಟಿದ್ದಾರೆ ಜಂತರ್ ಮಂತರಲ್ಲಿ. ಅದನ್ನು ಅವ್ರು ತಡ್ಕೊಳ್ಳೋಕ್ಕಾಗ್ತಾ ಇಲ್ಲ. 2 ಅವರ್ ಒಬ್ಬ ಪ್ರಧಾನಿ ಮಂತ್ರಿ 2 ಅವರು ಲೋಕಸಭೆಯಲ್ಲಿ ಅವ್ರು ಮೀಟಿ ಅಲ್ಲಿ ಮುಗೀತಿದ್ದಂಗೆ 2 ಅವರ್ ಕೂತು ಸಭೆಯಲ್ಲಿ ಅವತ್ತು ಮೀಟಿಂಗಲ್ಲಿ ಚರ್ಚೆ ಮಾಡಿದ್ದಾರೆ ಅಂದರೆ ಎಷ್ಟು ಭಯ ಆಗಿರಬೇಕು. ಇನ್ನೂ ಒಂದು ಸರ್ ನಿಮ್ಮನ್ನು ಕೇಳೋದು, 10 ವರ್ಷದಲ್ಲಿ ಯಾವತ್ತಾದರೂ ಪ್ರೆಸ್ ಮೀಟ್ ಕರೆದು ನಾನು ಇದು ಮಾಡಿದ್ದೀನಿ ಅಂತ ಒಬ್ಬ ಪ್ರಧಾನಿ ಪ್ರೆಸ್ ಮೀಟ್ ಮಾಡಿದಾರಾ? ಯಾಕೆ? ಯಾವುದೇ ಪ್ರಧಾನಿ ಬಂದರೆ ನಿಮ್ಮ ಅನುಭವ ಇದೆ, ನಮಗೂ ಇದೆ ಸರ್. ನಾವು 63 ವರ್ಷ ಎಷ್ಟು ಪ್ರೆಸ್ ಮೀಟ್ ಮಾಡಿಲ್ಲ. ಇವ್ರು ಯಾಕೆ ಸರ್ ಪ್ರೆಸ್ ಮೀಟ್ ಮಾಡಿಲ್ಲ? ಯಾಕೆಂದರೆ ಪ್ರಶ್ನವ್ರು ಕೇಳೋಕೆ ಪ್ರಶ್ನೆಗಳಿಗೆ ಉತ್ತರ ಇಲ್ಲ ಅವ್ರ ಹತ್ರ. ಅವ್ರು ಹೇಳ್ಕೊಬೋದು, ಏನು ಹೇಳ್ತಾರೆ ಅಂದರೆ, ಹುಡುಗರು ಕೇಳ್ಬೋದು, ರಾಮ ಮಂದಿರ ಕಟ್ಟಿದ್ದೀನಿ ಅನ್ಬೋದು. ಶಂಕರ ಮಠದವರು ಶೃಂಗೇರಿ ಅವ್ರು ಹೇಳಿದರು, ಅದು ಇನ್ನೂ ಕಂಪ್ಲೀಟ್ ಆಗಿಲ್ಲ ದೇವಸ್ಥಾನ, ಆದರೂ ಪೂಜೆ ಮಾಡಿದ್ದಾರೆ ಅಂತ.
ಇದು ಧಾರ್ಮಿಕ ಪೂಜೆ ಅಲ್ಲ,
ಇದು ಧಾರ್ಮಿಕ ಪೂಜೆ ಅಲ್ಲ, ಇದು ರಾಜಕೀಯ ಪೂಜೆ ಅಂತ ಹಿರಿಯರೇ ಅಂದಾಗ ಇದು ಯಾವ ಮಠದಲ್ಲಿ ಇರ್ತದೆ ಅನ್ನೋದನ್ನು ಸಾಮಾನ್ಯ ಜನನು ನೋಡ್ಕೋಬೇಕು. ಮುಜರಾಯಿ ಇಲಾಖೆ ಸಂಬಂಧಪಟ್ಟ ಯಾವುದೇ ದೇವಸ್ಥಾನ ಇರಲಿ, ಪೂಜೆ ಮಾಡಿರಿ, ಯಾವುದನ್ನೂ ಬಿಡಬೇಡಿ. ಯಾಕಂದರೆ ಅದನ್ನು ಮತ್ತೆ ಗೂಬೆ ಕುಂಡಿಸ್ತಾರೆ, ಸಿದ್ದರಾಮಯ್ಯನವ್ರು ಪೂಜೆ ಮಾಡಿಸಿಲ್ಲ ಮಾಡಿಸಿಲ್ಲ ಅಂತ. ಇದೇನಾಗಿದೆ ಗೊತ್ತಾ ಸರ್, ಈ ಗೃಹಲಕ್ಷ್ಮಿ ಅನ್ನೋದು ಏನು ತಂದು ಕೊಟ್ಟರೋ ಅದು ಏನಂದರೆ BJP Congress JDS ಯಾವುದೂ ಇಲ್ಲ, ಪ್ರತಿ ಕುಟುಂಬಕ್ಕೂ ಹೋಗಿ 2-2 ಸಾವಿರ ಸೇರ್ತಾಯಿದೆ. ಅದು ತಡ್ಕೊಳ್ಳೋಕ್ಕಾಗ್ತಿಲ್ಲ. ಅವರು ಇದನ್ನ ಏನು ಮಾಡಬೇಕು, ಕೌಂಟ್ರಿಂಗು ಇದಕ್ಕೇನು ಅನ್ನೋದನ್ನು ಅವ್ರು ಒದ್ದಾಡ್ತಾ ಇದ್ದಾರೆ.
ಇದು ನಿಜ ಸರ್.
ಈಗ 34 ರೂಪಾಯಿಗೆ ಅಕ್ಕಿ ಕೇಳಿದ್ರು ಸರ್, ಕೊಟ್ಟರೆ ಸರ್ ಅವರು 29 ರೂಪಾಯಿಗೆ ಬ್ಯಾಗ ತಂದು ಕೊಡ್ತಾ ಇದ್ದಾರೆ ಅಕ್ಕಿ.
ಯೂನಿಟ್ ಆಗ್ಬೋದು.
ನೀವು ಯಾವತ್ತಾದ್ರೂ ಎಲ್ಲ ಒಂದು ಕಡೆ ಚೆಕಪ್ ಮಾಡ್ಕೊಳ್ಳಿ ಸರ್, ಇಲ್ಲ ನೀವೇ ಅರ್ಧ kg ಅನ್ನ ಮಾಡಿ ನೋಡಿ, ಹಿಂಗೆ ಉಂಟೆ ಕಟ್ಟುತ್ತೆ.
ಇದು ಎಷ್ಟು ಮಟ್ಟಕ್ಕೆ ಇದು 29 ಕೊಡೋರು ಅವತ್ತು 34 ರೂಪಾಯಿ ಕೊಡ್ಬೋದಿತ್ತಲ್ಲ. ಇದೆಲ್ಲ ರಾಜಕೀಯ ಉದ್ದೇಶ ತಾನೆ. ಅವ್ರು ಹೇಳೋದು ಏನಂದರೆ ಇವರು ಗ್ಯಾರಂಟಿಗಳು ಕೊಟ್ಟು ದುಡ್ಡಿಲ್ಲ ಅಂತ. ಈಗ ನಮ್ಮ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥ ಕೊತ್ತೂರು ಮಂಜೂರು ಸುಮಾರು 250 ಕೋಟಿ ತಂದಿದ್ದಾರೆ ಸರ್ ದುಡ್ಡು. ಆಮೇಲೆ ಗ್ಯಾರಂಟಿಗಳು ಕೊಟ್ಟಿದ್ರೆ ಆ ದುಡ್ಡು ಯಾಕೆ ಕೊಡೋರು? ನಗರಸಭೆ ಕಟ್ಟಡಕ್ಕೆ ದುಡ್ಡು ಕೊಟ್ಟಿದ್ದಾರೆ, ರಿಂಗ್ ರೋಡ್ಗೆ 100 ಕೋಟಿ ಕೊಟ್ಟಿದ್ದಾರೆ.